ರಾಜ್ಯದಲ್ಲಿ ಎರಡ್ ಸಾವಿರದ ಹದಿನಾರರಿಂದಲೇ ಮರಳು ಗಣಿಗಾರಿಕೆಯ ನೀತಿ ಜಾರಿಯಾಯಿತು. ಈ ನೀತಿ ಏನೋ ಚೆನ್ನಾಗಿದೆ, ಆದ್ರೆ ಅನುಷ್ಠಾನ ಮಾತ್ರ ಸರಿಯಾಗಿ ಆಗ್ತಿಲ್ಲ. ರಾತ್ರಿ ಸಮಯದಲ್ಲಿ ನಡೆಯುತ್ತಿದ್ದ ಈ ಮರಳು ಮಾಫಿಯಾ ಇದೀಗ ಹಾಡ ಹಗಲಲ್ಲೇ ನಡೆಯೋಕೆ ಪ್ರಾರಂಭವಾಗಿದೆ. ಶೃಂಗೇರಿ ತುಂಗಾ ತೀರದ ಸಮೀಪದಲ್ಲೇ ಮರಳು ಮಾಫಿಯಾ ನಡೆದಿದ್ದು, ಇದರ ಮೇಲೆ ನಿನ್ನೆ ತಹಶೀಲ್ದಾರ್ ದಾಳಿ ನಡೆಸಿ ಜೆಸಿಬಿ ಸೇರಿದಂತೆ ಎರಡು ಟ್ರ್ಯಾಕ್ಟರ್ ಅನ್ನ ವಶಕ್ಕೆ ಪಡೆದಿದ್ದಾರೆ. ಮರಳು ಸಂಗ್ರಹಕ್ಕಾಗಿ ನಿರ್ದಿಷ್ಟ ಸ್ಥಳಗಳಿದ್ದು ಸುಮ್ಮನೆ ನದಿ ಕೆರೆ ಭಾಗಗಳಿಂದ ಮರಳು ಎತ್ತುವಂತಿಲ್ಲ. ಆದ್ರೆ ನಿಯಮಗಳನ್ನ ಮೀರೋದು ದುಷ್ಟರಿಗೆ ಚಿಟಿಕೆ ಹೊಡೆದಷ್ಟು ಸುಲಭ. ನಿನ್ನೆ ಗಾಂಧಿ ಮೈದಾನದ ಸಮೀಪದಲ್ಲಿ ರಾಜಾರೋಷವಾಗಿ ಜೆಸಿಬಿ ಮೂಲಕ ಮರಳು ಕಳ್ಳತನ ಮಾಡ್ತಿರುವ ಕುರಿತು ದೂರು ಬಂದ ಹಿನ್ನೆಲೆ ಶೃಂಗೇರಿ ತಹಶೀಲ್ದಾರ್ ಅನೂಪ್ ನೇತೃತ್ವದಲ್ಲಿ ದಾಳಿ ನಡೆಸಿ ಜೆಸಿಬಿ ಸೇರಿದಂತೆ ಎರಡು ಟ್ರ್ಯಾಕ್ಟರ್ ಅನ್ನ ವಶಕ್ಕೆ ಪಡೆದಿದ್ದಾರೆ. ಈ ಮರಳು ಮಾಫಿಯಾ ಕುರಿತು News Malnad ತಂಡ ಈ ಹಿಂದೆಯೇ ಸ್ಪಾಟ್ಗಳಿಗೆ ತೆರಳಿ ಹತ್ತಾರು ಸಾಕ್ಷಿಗಳ ಜೊತೆಗೆ ವಿಸ್ತೃತ ವರದಿಯನ್ನ ಪ್ರಕಟಿಸಿತ್ತು. ಈ ವರದಿ ಪ್ರಕಟವಾದ ಬಳಿಕ ದಂಧೆಗೆ ತಾತ್ಕಾಲಿಕ ಬ್ರೇಕ್ ಕೂಡ ಬಿದ್ದಿತ್ತು. ಆದ್ರೆ ಇದೀಗ ಮತ್ತೆ ಹಾಡ ಹಗಲಲ್ಲಿ ರಾಜಾರೋಷವಾಗಿ ಮರಳು ಹೊಡೆಯುತ್ತಿದ್ದು ಅಧಿಕಾರಿಗಳ ವಿರುದ್ಧ ಜನಸಾಮಾನ್ಯರು ಛೀಮಾರಿ ಹಾಕುವಂತಾಗಿದೆ. ಶೃಂಗೇರಿ ಪಟ್ಟಣ ಸೇರಿದಂತೆ ಸಚ್ಚಿದಾನಂದಪುರ, ಮೀಗಾ, ಬೇಗಾರು, ನಲ್ಲೂರು ಗ್ರಾಮದ ಕಾನಂಗಿ, ಮೆಣಸೆ, ಕಲ್ಕಟ್ಟೆ, ಮಸಗೆ, ಕಿರಕೋಡು, ಕಾನುವಳ್ಳಿ, ಹಾಲಂದೂರು, ಬೆಣ್ಣೆಗುಡ್ಡೆ, ಕೆರೆಮನೆ, ಕೊಲ್ಲಿ, ಅಡ್ಡದ ಗದ್ದೆ, ಹೆಬ್ಬಿಗೆ, ಕೂತಗೋಡು ಗ್ರಾಮದ ಗುಂಡ್ರೆ ಸೇರಿದಂತೆ ಶೃಂಗೇರಿ ತಾಲೂಕಿನ ಹತ್ತಾರು ಗ್ರಾಮದಲ್ಲಿ ನಿರಂತರವಾಗಿ ಮರಳು ಮಾಫಿಯಾ ನಡೆಯುತ್ತಿದ್ರೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಮಾತ್ರ ಕ್ರಮ ಕೈಗೊಳ್ಳುತ್ತಿಲ್ಲ. ಈ ಅಕ್ರಮ ಮರಳು ದಂಧೆಯಲ್ಲಿ ಯಾರಿದ್ದಾರೆ ಯಾರಿಲ್ಲ ಅಂತ ಹೇಳೋದೇ ಕಷ್ಟವಾಗಿದೆ. ಅಧಿಕಾರದಲ್ಲಿ ಇದ್ದವರು, ಅಧಿಕಾರದಲ್ಲಿರುವವರ ಬೆಂಬಲಿಗರು, ಅಧಿಕಾರ ಇಲ್ಲದಿದ್ರು ತಮ್ಮದೇ ಸ್ವಪ್ರಭಾವ ಇರುವವರು, ಹೀಗೆ ಅನೇಕರು ಈ ಜಾಲದಲ್ಲಿರೋದು ಬಹಿರಂಗದ ಗುಟ್ಟು. ಯಾವುದೋ ಹೆಸರಿನಲ್ಲಿ ಇನ್ಯಾರೋ ಮರಳು ಸಂಗ್ರಹಿಸುತ್ತಿದ್ದಾರೆ. ಇನ್ನು ಇದು ನನ್ನ ಲಾಟ್ ಕಣೋ, ನೀನ್ಯಾಕ್ ಬಂದ್ಯಾ ಅಂತ ರಾಯಲ್ಟಿ ಕಟ್ಟಿದವರಂತೆ ದಬಾಯಿಸುವವರಿಗೂ ಕಡಿಮೆ ಇಲ್ಲ ಬಿಡಿ. ಅಂಥವರು ಹೊರ ಊರಿಂದ ಮರಳು ಹೊಡೆಯೋಕ್ ಬಂದ ವಾಹನಗಳನ್ನ ಸೀಸ್ ಮಾಡಿಸುವವರೆಗೂ ಹೋಗಿದ್ದಾರೆ. ಅಕ್ರಮವಾಗಿ ಮರಳು ಸಾಗಣೆಯಾಗ್ತಿರೋದು ಕಂದಾಯ, ಪೊಲೀಸ್, ಪಿಡಬ್ಲ್ಯೂಡಿ ಸೇರಿದಂತೆ ಸಂಬಂಧಪಟ್ಟವರೆಲ್ಲರಿಗೂ ಕೂಡ ಗೊತ್ತಿದೆ. ಕೆಲ ಜನಪ್ರತಿನಿಧಿಗಳು, ಪ್ರಭಾವಿಗಳೇ ಈ ಅಕ್ರಮಗಳಿಗೆಲ್ಲ ಅಧಿಪತಿಗಳಾಗಿರೋದ್ರಿಂದ ಅಧಿಕಾರಿಗಳು ಕೂಡ ಏನು ಮಾಡದಂತಾಗಿದ್ದಾರೆ. ಕೆಲ ಅಧಿಕಾರಿಗಳು ನೋಡಿಯೂ ಸುಮ್ಮನಿದ್ರೆ ಇನ್ನು ಕೆಲವರು ಸಿಕ್ಕಿದ್ದೇ ಚಾನ್ಸು ಎಂಬಂತೆ ತಾವು ಅಕ್ರಮಗಳಿಗೆ ಕೈ ಜೋಡಿಸಿದ್ದಾರೆ.
ಅಧಿಕಾರಿಗಳು ಆಗೊಮ್ಮೆ ಈಗೊಮ್ಮೆ ಅಕ್ರಮ ಮರಳುಗಾರಿಕೆ ಮೇಲೆ ದಾಳಿ ಮಾಡಿ ಪ್ರಕರಣ ದಾಖಲಿಸಿಕೊಳ್ಳುವ ಮೂಲಕ ಇಲ್ಲಿ ಎಲ್ಲವೂ ಕಾನೂನುಬದ್ಧವಾಗಿದೆ ಹಾಗೂ ಅಧಿಕಾರಿಗಳು ಕಟ್ಟುನಿಟ್ಟಿನ ಆದೇಶವನ್ನ ಪಾಲಿಸುತ್ತಿದ್ದಾರೆ ಎಂಬಂತೆ ಬಿಂಬಿಸುವ ಮೂಲಕ ಜನರ ಕಣ್ಣಿಗೆ ಮಣ್ಣೆರಚುವ ಕಾರ್ಯವೂ ನಡೆಯುತ್ತಿದೆ. ಅಧಿಕಾರಿಗಳು ಮನಸ್ಸು ಮಾಡಿದ್ರೆ ಅಕ್ರಮ ಮರಳು ದಂಧೆ ತಡೆಯೋದು ದೊಡ್ಡ ವಿಷಯವೇನಲ್ಲ. ಈಗ ಬಹಿರಂಗವಾಗಿಯೇ ಮರಳು ಹೊಡೆಯುವ ಮಾಹಿತಿ ಮೇರೆಗೆ ದಾಳಿಯನ್ನ ನಡೆಸಿ ವಾಹನ ಸೀಸ್ ಮಾಡಿ ಕೇಸ್ ದಾಖಲಿಸಿಕೊಂಡಿರುವ ಅಧಿಕಾರಿಗಳು ದಿನನಿತ್ಯ ನಡೆಯುವ ಮರಳು ಮಾಫಿಯಾದ ಮೇಲೂ ದಾಳಿ ನಡೆಸಿ ಸೂಕ್ತ ಕ್ರಮ ಕೈಗೊಳ್ಳುತ್ತಾರಾ ಅಂತ ಕಾದ್ ನೋಡಬೇಕಿದೆ.